ಅಭಿಮನ್ಯು ತನ್ನ ಜೀವನದುದ್ದಕ್ಕೂ ಕಾರ್ಯಾಚರಣೆ, ದಸರಾ ಅಂತೆಲ್ಲ ಮಾಡ್ಕೊ ಬಂದಿದ್ದಾನೆ. ಇನ್ನ ಆತನಿಗೆ ರೆಸ್ಟ್ ಕೊಡೋ ಅವಶ್ಯಕತೆ ಇದೆ. ಇನ್ನ ನಮ್ಮ ನೆಕ್ಸ್ಟ್ ಅಭಿಮನ್ಯು ಬಳಿಕ ಒಳ್ಳೊಳ್ಳೆ ಆನೆಗಳು ರೆಡಿಯಾಗಿದ್ದಾವೆ. ಅದುವೇ ಪ್ರಶಾಂತ, ಧನಂಜಯ, ಸುಗ್ರೀವ, ಮಹೇಂದ್ರ. ಸೊ ಈ ರೀತಿಯ ಆನೆಗಳು ದುಬಾರೆಯಲ್ಲೇ ಒಳ್ಳೊಳ್ಳೆ ಆನೆಗಳನ್ನ ಕಾಣ ನೋಡ್ಬೋದು. ನೆಕ್ಸ್ಟ್ ಹೆಸರು ಕೇಳಿ ಬರ್ತಿರುವುದು ದುಬಾರೆಯಿಂದ ಧನಂಜಯ ಮತ್ತೆ ಪ್ರಶಾಂತ್ ಆನೆ. ಮತ್ತೆ ಜೈಮರ್ತ ಆನೆಯನ್ನು ಆನೆಯನ್ನು ಕೂಡ ಇದೀಗ ಕಾರ್ಯಾಚರಣೆಗೆ ರೆಡಿ ಮಾಡಿದ್ದಾರೆ. ಕರಡಿ ಕಾಡಾನೆ ಎಂಬ ಒಂದು ದೈತ್ಯ ಆಕಾರದ ಆನೆಯನ್ನ ಅಭಿಮನ್ಯು ಹಿಡಿತಿದ್ದ. ಸೊ ಅವನ ಉತ್ತರಾಧಿಕಾರಿಯಾಗಿ ಪ್ರಶಾಂತ್ ಆಗಿರ್ಬೋದು, ಧನಂಜಯ ಆನೆಯು ಕೂಡ ತುಂಬಾ ಚೆನ್ನಾಗಿ ಕಾರ್ಯಾಚರಣೆಯನ್ನು ಕೂಡ ಮಾಡ್ತವೆ. ಮತ್ತೆ ದುಬಾರೆಯಲ್ಲೇ ಒಂದು ಹೊಸ ಟೀಮ್ ಅನ್ನು ಕೂಡ ರಚನೆ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಕಾಜೂರು ಕರ್ಣ ವೇದ ಆನೆಯನ್ನು ಹಿಡಿದಂತ ಟೈಮ್ ಪ್ರಕ್ರಿಯೆ ಕೂಡ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ನಡೀತು. ಚನ್ನಪಟ್ಟಣ ಭಾಗದಲ್ಲಿ ಹೋದಂತ ಟೈಮ್ ನಲ್ಲೂ ಕೂಡ ಆ ಒಂದು ಟೀಮ್ ಆನೆಗಳು ಕೂಡ ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡಿತ್ತು. ಸೊ ಹೀಗಾಗಿ ಅಭಿಮನ್ಯು ಮೇಲೆ ಯಾವಾಗ್ಲೂ ಡಿಪೆಂಡೆಂಟ್ ಆಗ್ತಾ ಇದ್ರೆ ಅದು ಕಷ್ಟಕರ ಆಗುತ್ತೆ. ಅಭಿಮನ್ಯು ತನ್ನ ಜೀವನದಕ್ಕೂ ಒಳ್ಳೊಳ್ಳೆ ಯಶಸ್ವಿ ಕಾರ್ಯಾಚರಣೆಯನ್ನ ಮಾಡ್ಕೊಟ್ಟಿದ್ದಾನೆ. ಆತನ ಒಂದು ಪೀರಿಯಡ್ ನಲ್ಲಿ ಆತ ಆ ರೀತಿ ಕೆಲಸ ಮಾಡಿದ್ದು ನಿಜಕ್ಕೂ ಕೂಡ ಶ್ಲಾಘನೀಯ, ಮೆಚ್ಚುವಂತ ಮಾತು. ಈಗ ನಮಗೆ ಸವಾಲು ಮುಂದೆ ಇರುವುದು ಬೇಲೂರು ಬಿಕ್ಕೋಡು ಭಾಗ ಸಾಕಷ್ಟು ರೀತಿಯಲ್ಲಿ ಆನೆ ಮಾನವ ಸಂಘರ್ಷ ಜಾಸ್ತಿ ಆಗ್ತಿದೆ, ಪ್ರತಿಭಟನೆಯು ಕೂಡ ಜಾಸ್ತಿ ಆಗ್ತಿದೆ. ಹದಿನೈದು ದಿವಸದ ಒಳಗೆ ಎರಡು ಜೀವ ಬಲಿಯಾಗಿದೆ. ಸೊ ಹೀಗಾಗಿ ಕಾಫಿ ಬೆಳೆಗಾರರ ಸಂಘ, ರೈತ ಪರ ಹೋರಾಟಗಾರರು ಎಲ್ಲರೂ ಕೂಡ ಕಾಡಾನೆನ ಸ್ಥಳಾಂತರ ಮಾಡಿ ಅಂತ ದಿನಾ ದಿನ ಪ್ರತಿಭಟನೆಯನ್ನು ಸಹ ಮಾಡ್ತಾ ಇರ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರಿಗೆ ಒಂದು ದೊಡ್ಡ ಪ್ರೆಷರ್ ಕೂಡ ಕ್ರಿಯೇಟ್ ಆಗಿದೆ ಬೇಲೂರು, ಸಕಲೇಶ್ಪುರ, ಆಲೂರು, ಬಿಕ್ಕೋಡು ಭಾಗದಲ್ಲಿ. ಹೀಗಾಗಿ ಕಾರ್ಯಾಚರಣೆ ಮಾಡಬೇಕು ಎಂಬ ಒಂದು ಆಲೋಚನೆಯಲ್ಲೂ ಸಹ ಇದ್ದಾರೆ. ಅದಕ್ಕೆ ಮೇಲ್ಗಡೆಯಿಂದ ಆರ್ಡರ್ಸ್ಗಳು ಕೂಡ ಬರಬೇಕು, ಸ್ಯಾಂಕ್ಷನ್ ಕೂಡ ಆಗ್ಬೇಕು. ಆದ ಕಾರಣ ಏನಾಗುತ್ತೋ ಗೊತ್ತಿಲ್ಲ, ಈ ವರ್ಷದಲ್ಲಿ ಎಷ್ಟು ಕಾರ್ಯಾಚರಣೆ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಕಾರ್ಯಾಚರಣೆ ಮಾಡೇ ಮಾಡ್ತಾರೆ. ಯಾಕೆಂದ್ರೆ ಅಷ್ಟು ಪ್ರೆಷರ್ ಸಕಲೇಶ್ಪುರ ಭಾಗದಲ್ಲಿ ಈಗ ಸದ್ಯಕ್ಕೆ ಕ್ರಿಯೇಟ್ ಆಗಿದೆ. ಸುಮಾರು ಮೂರು ದಿವಸದ ಹಿಂದೆಯಷ್ಟೇ ಅರೇಳಿ ಭಾಗದಲ್ಲಿ ಒಂದು ಬಲಿಯಾಯಿತು. ಆಗ್ಲೂ ಕೂಡ ಕಂಪ್ಲೀಟ್ ಬೆಳಗ್ಗೆಯಿಂದ ಸಂಜೆ ತನಕ ರಸ್ತೆನ ಬಂದ್ ಮಾಡಿ ರೈತರು ಹೋರಾಟವನ್ನ ಮಾಡ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ದೊಡ್ಡ ತಲೆನೋವು ಸಹ ಕ್ರಿಯೇಟ್ ಆಗಿದೆ. ನೋಡೋಣ, ನಿಜಕ್ಕೂ ಕೂಡ ಕಾರ್ಯಾಚರಣೆ ಮಾಡಿದ್ರೆ ಅಭಿಮನ್ಯು ಬದಲು ನಮ್ಮ ಧನಂಜಯ, ಪ್ರಶಾಂತ, ಹರ್ಷ, ಸುಗ್ರೀವ, ಸೊ ಈ ರೀತಿಯ ಆನೆಗಳು ದುಬಾರೆಯಿಂದ ಬರ್ತವೆ. ಮಹೇಂದ್ರನಿಗೂ ಕೂಡ ಮತ ಇದೆ, ಅಭಿಮನ್ಯುಗೂ ಕೂಡ ಮದ ಇದೆ, ಮತ್ತೆ ಏಜ್ ಕೂಡ ಆಗಿದೆ. ಸೊ ಹೀಗಾಗಿ ಅಭಿಮನ್ಯುನ ಕಾರ್ಯಾಚರಣೆಯಿಂದ ಸ್ವಲ್ಪ ದೂರ ಇಟ್ಟಿದ್ದಾರೆ. ಸಾಕು, ಆತ ಕಾರ್ಯಾಚರಣೆ ಮಾಡಿದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೊಡುಗೆಯಾಗಿ ಕೊಟ್ಟಿರುವಂತದ್ದು. ಇನ್ನು ಆತನಿಗೆ ರೆಸ್ಟ್ ಕೊಟ್ಟು ಇನ್ನೆರಡು ವರ್ಷದಲ್ಲಿ ರಿಟೈರ್ಮೆಂಟ್ ಕೂಡ ಕೊಡುವಂತ ಒಂದು ಮಾಡಿದ್ರೆ ನಿಜಕ್ಕೂ ಕೂಡ ಆತನ ಅಭಿಮಾನಿಗಳಿಗೆ ತುಂಬಾನೇ ಖುಷಿ ಆಗುತ್ತೆ. ನಿಮ್ಗೂ ಕೂಡ ಅಭಿಮನ್ಯು ಇಷ್ಟನ? ಅಭಿಮನ್ಯು ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.